Congress ಮಾಡಿದ ಕತ್ತಲು, ಆಸ್ಪತ್ರೆಗೂ ಕೂಡ ಬೆಳಕಿಲ್ಲ. ರಾಜ್ಯದಲ್ಲಿ ಕತ್ತಲು ಕವಿದ ವಾತಾವರಣ. ರಾಜ್ಯ BJP Congress ನ ಸಣ್ಣ ಸಣ್ಣ ವಿಚಾರಗಳನ್ನು ಕೂಡ ದೊಡ್ಡದಾಗಿ ತೋರಿಸ್ತಾ ಇದೆ. ಆದ್ರೆ ಇದು ಸಣ್ಣ ವಿಚಾರ ಅಲ್ಲ ವೀಕ್ಷಕರೇ. ಯಾಕಪ್ಪ ಅಂತಂದ್ರೆ ಆಸ್ಪತ್ರೆಯಲ್ಲಿ ಕರೆಂಟ್ ಇಲ್ಲ. ಇದಕ್ಕೆ ಕಾರಣ ಏನು? ಇದಕ್ಕೆ ಕಾರಣ BJP ಏನು ಕೊಟ್ಟವ್ರೆ? ನಿಜಕ್ಕೂ Congress ಇದನ್ನ ತಿದ್ಕೊಳತ್ತ? ನೋಡ್ಕೊಂಬರೋಣ ಬನ್ನಿ. ಆಸ್ಪತ್ರೆಯಲ್ಲಿ ವಿದ್ಯುತ್ ಇಲ್ಲದೆ ವೈದ್ಯರ ಪರದಾಟ, ಇದು Congress ನ ಕತ್ತಲೆ ಭಾಗ್ಯವೆಂದು BJP ಹೇಳ್ತಾ ಇದೆ. ಕರ್ನಾಟಕದಲ್ಲಿನ Congress ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷ ಕಳೆದಿದೆ. Congress ಗ್ಯಾರಂಟಿಗಳನ್ನು ನೀಡಿ ಜನರ ಮನ ಗೆದ್ದಿದೆ. ಆದರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರು ವಿದ್ಯುತ್ ಇಲ್ಲದೆ ಮೊಬೈಲ್ ಫ್ಲ್ಯಾಶ್ ಲೈಟ್ಗಳನ್ನು ಆನ್ ಮಾಡಿ ಚಿಕಿತ್ಸೆ ನೀಡುತ್ತಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ವೈರಲ್ ಆಗುತ್ತಿದೆ. ಈ ವಿಡಿಯೋ ಹಾಗೂ ಫೋಟೋಗಳನ್ನು ಹಂಚಿಕೊಂಡಿರುವ BJP ಇದು Congress ಸರ್ಕಾರದಿಂದ ರೋಗಿಗಳಿಗೆ ಕತ್ತಲೆ ಭಾಗ್ಯ ನೀಡಿದೆ ಎಂದು ಹೇಳಿದೆ. ಸಖತ್ ವೈರಲ್ ಆಗುತ್ತಿರುವ ಈ ವಿಡಿಯೋ ಚಿತ್ರದುರ್ಗದ ಸರ್ಕಾರಿ ಆಸ್ಪತ್ರೆಯದು. ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಕರೆಂಟ್ ಇಲ್ಲದೆ ವೈದ್ಯರು ತಮ್ಮ ಒಂದು ಮೊಬೈಲ್ ಟಾರ್ಚ್ಗಳನ್ನ ಆನ್ ಮಾಡಿ ಚಿಕಿತ್ಸೆ ನೀಡ್ತಿದ್ದಾರೆ. ವಿದ್ಯುತ್ ಇಲ್ಲದೆ ಪರದಾಟ ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ನೂರು ಹಾಸಿಗೆಗಳ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಂಡು ಬಂದಿದೆ. ನಿಜಕ್ಕೂ ಈ ಒಂದು ವಿಚಾರ ನಾಚಿಕೆಗೇಡು. ಆಸ್ಪತ್ರೆಯಲ್ಲಿ ಕರೆಂಟ್ ವ್ಯವಸ್ಥೆ ಇಲ್ಲ. ಹೌದಪ್ಪ, ಮಳೆ ಬಂದಾಯ್ತಾ, ಕರೆಂಟ್ ಹೋಗಾಯ್ತಾ, ಇನ್ವರ್ಟರ್ಗಳನ್ನ ಹಾಕಿಸಬಹುದಿತ್ತು, ಅದೇ ರೀತಿ ಜನರೇಟರ್ಗಳನ್ನ ಇಡಿಸಬಹುದಿತ್ತು ಆಸ್ಪತ್ರೆಯಲ್ಲಿ. ಸೊ Congress ಸರ್ಕಾರ ಈ ಒಂದು ಪ್ರಶ್ನೆಗೆ ನಿಜವಾಗಿಯೂ ಉತ್ತರ ನೀಡಲೇಬೇಕು. ಯಾಕಪ್ಪ ಅಂತಂದ್ರೆ ಕರೆಂಟ್ ಇಲ್ಲದ ಕಾರಣ ಆಕ್ಸಿಜನ್ ಕಾಕ್ಗಳಾಗಲ್ಲ, ಇ ಸಿ ಜಿ ಮಷಿನ್ಗಳಾಗಲ್ಲ. ಸೊ ಆ ಒಂದು ಕಾರಣಕ್ಕಾಗಿ ಯಾರಾದರೂ ತೀರು ಹೋದ್ರೆ ಯಾರ ಜವಾಬ್ದಾರಿ? Congress ಇದ್ರ ಮೇಲೆ ಒಂದ್ ಸ್ವಲ್ಪ ಲಕ್ಷ್ಯ ಹರಿಸ್ಬೇಕು ಅಂತ ಹೇಳಿ ಜನರ ಪರವಾಗಿ ತಮ್ಮ ಮುಂದೆ ನಾವು ಕೇಳ್ಕೊಂತ ಇದ್ದೀವಿ. ಮತ್ತೆ ಕಮೆಂಟ್ ಬಾಕ್ಸ್ನಲ್ಲಿ ಕೂಡ ನೀವು ಕಮೆಂಟ್ ಹಾಕಬಹುದು.